ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಇಳಕಲ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹತ್ತಿರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಳಕಲ್ ತಾಲೂಕು ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ನೆರವೇರಿಸಲಿದ್ದಾರೆ ಸಮೀರ್ ಬೆಳಗಿ ಸನಾ ಸುದ್ದಿವಾಹಿನಿ ಇಳಕಲ್ ಗೊತ್ತಿರುವ ಹಾಗೆ ಇಲಕಲ್ ನಗರದ ಇಲಕಲ್ ತಾಲೂಕಿನ ಏನು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಏನು ನಮ್ಮ ಕರ್ನಾಟಕ ಗಳ ಸರ್ಕಾರ ಇವತ್ತು ಇಲಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಂ ಸಿದ್ದರಾಮಯ್ಯ ಅವರು ಘೋಷಣೆ ಆದ ಮೇಲೆ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಲ್ಕಲ್ಲದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತ ಈ ಒಂದು ಆರ್ ಎಕರೆ ಭೂಮಿ ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನ ಮಾಡಿದ್ರೆ ಸೂಕ್ತ ಆಗುತ್ತೆ ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ ಇದರಲ್ಲೇ ಒಂದು ಕ್ರೀಡಾಂಗಣವನ್ನು ಮಾಡಿದ್ರಾವೆಲ್ಲ ನಾವು ಕಾಲೇಜು ಹಂತದಲ್ಲಿದ್ದಾಗ ನಾವು ಕ್ರೀಡಾಂಗಣ ಅದು ನನ್ನ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲೇ ಅದು ನುಡಿತ್ತು ಏನು ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತ ಹೇಳಿದ್ರು ಇವತ್ತು ಆ ಒಂದು ಕ್ರೀಡಾಂಗಣ ಆಗ್ಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಈ ಆರು ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ ನಮ್ಮ ಪದವಿ ಪೂರ್ವ ಕಾಲೇಜ್ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರ ಹದಿನೇಳರಲ್ಲೇ ಆದೇಶವನ್ನು ಮಾಡಿಸಿದ್ದೆ ಬಹುತೇಕ ಅವತ್ತು ಕೂಡ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಕಲ್ ಯಾಕಂದ್ರೆ ಬೆಳೆಯುವಂತ ನಗರ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ ಇಲ್ಲಿ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಏನು ಹದಿನೆಂಟರಿಂದ ಇಪ್ಪತ್ತ್ ಮೂರ ರೂರಿದ್ರು ಪ್ರತ್ಯೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಪ್ರತ್ಯೇಕ ಇನ್ನೇನು ಆಡಳಿತ ಮಾಡುವಂತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕಿತ್ತು ಅನ್ನೋ ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ಪ್ರತಿ ಸರಿ ಇವತ್ತು ಹೇಳ್ತೀನಿ ಯಾಕಂದ್ರೆ ತಿಳ್ಕೋಬೇಕು ನನ್ನ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ ಯಾವ ಇಲಾಖೆಯ ಏನಾಗಿದೆ ಅನ್ನೋದನ್ನ ತಿಳ್ಕೋದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ ಬಹಿಂಗ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಇಪ್ಪತ್ ಮೂರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀಲಿಲ್ಲ ಕ್ರೀಡಾಂಗಣ ಮಾಡ್ತೀನಿ ಅನ್ನೋದು ಕೂಡ ಮಾತಾಡಲಿಲ್ಲ ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ ಬಂದ ತಕ್ಷಣವೇ ನಾನು ಪ್ರಾರಂಭದ ನಮ್ಮ ಗುರುಪದಯ್ಯ ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲೇ ಇದ್ದಾರೆ ನಾನು ಮೊದಲು ಪರಗು ಈ ಕ್ರೀಡಾ ಇಲಾಖೆಗೆ ನಾವು ಆರು ಎಕರೆ ಮುಗಿ ಬಿಟ್ಟಿದ್ವಿ ಏನ್ ಆಯ್ತು ಅಂದಾಗ ಇಲ್ಲ ಸರ್ ಅದು ಗೆಜೆಟ್ ಆಗಿದೆ ಅದರ ಆದೇಶ ಕೂಡ ಆಗಿದೆ ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು ನಾನು ಶಾಸಕರಾದಿಂದ ಇವತ್ತಿಗೂ ಬಿಟ್ಟೇ ಇಲ್ಲ ನಾನು ಇನ್ನು ಅವರು ಹೇಳಿದ್ರೆ ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳಿಗೂ ಕೂಡ ಬಿಟ್ಟಿಲ್ಲ ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು ಅವ್ರಿಗೂ ಬಿಟ್ಟಿದ್ದಿಲ್ಲ ನಮಗೆ ಈ ದ್ವೇ ಕೊಡ್ಬೇಕು ಅಂತ ಹೇಳಿ ಪ್ರಾಥಮಿಕವಾಗಿ ಏನು ಒಂದು ಎರಡು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದನ್ನ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಎರಡು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಇದ್ದ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶವನ್ನು ಕೈಲಿದೆ ಇದನ್ನ ಮಾಧ್ಯಮದವರು ಕಳೆದ ಸಾರಿ ಪೂಜೆ ಮಾಡಿದ್ದೆ ನಾನು ಒಂದು ಎರಡ್ ಮೂರು ತಿಂಗಳ ಹಿಂದೆ ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು ಅವತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು ಅದರಲ್ಲಿ ದುಡ್ಡು ಬಿಡುಗಡೆ ಆಗಿತ್ತು ಮತ್ತೆ ಈಗ ಹೊಸ ಆದೇಶ ಅದು ನಮ್ಮ ಡಿ ಎಲ್ ಅವರಿಗೆ ದುಡ್ಡನ್ನು ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದ್ರೇ ಈ ಕಾಮಗಾರಿಯನ್ನ ನಾವು ಚಲೋ ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನ ನೆರವೇರಿಸಿದೀವಿ ಅನ್ನೋ ಮಾತನ್ನು ನಾವು ನಮ್ಮ ಅಂತ ಹೇಳಕ್ಕೆ ಇಚ್ಛೆ ಕೊಡ್ತೇವೆ ಯಾಕಂದ್ರೆ ಸಹಜವಾಗಿ ಎರಡೆರಡು ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂಥದ್ದು ಅದಕ್ಕೆ ಅದರ ಸ್ಪಷ್ಟನೆಯನ್ನ ನಾನು ಮಾಧ್ಯಮದವರೆಗಿನಲ್ಲಿ ಕೊಡೋಕ್ ಬಯಸ್ತೇನೆ ನಮಗೆ ಗೊತ್ತಿದೆ ನಾವು ಈಗಾಗಲೇ ಇಳಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿವಿ ಏನು ಅಲಂಪುರ ಪೇಟೆ ಯಂತ್ರ ನಮ್ಮ ನಗರಕ್ಕೆ ಬರುವಂತಹ ಸೇತುವೆ ಆಗಬೇಕಾಗಿತ್ತು ಬಹಳ ಬಹುದಿನದ ಬೇಡಿಕೆ ಈಗಾಗಲೇ ಅದು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದ್ದೀನಿ ಅದು ಕಾಮಗಾರಿಯನ್ನು ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ ಈಗಾಗಲೇ ನಾನು ಇಳಕಲ್ ನಗರಕ್ಕೆ ಒಂದು ಕೆರೆಯನ್ನ ಮಾಡಬೇಕು ಸುಂದರವಾಗಿ ನಮ್ಮ ಜನರಿಗೆ ಏನು ಗದಗಿಗೆ ಹೋಗುವಂತ ರೋಡ್ ಒಂದು ಕೆರೆಯನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಒಂಬತ್ತು ಕೋಟಿ ರೂಪಾಯಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತ ಸುಮಾರು ಮೂರು ಎಕರೆ ಭೂಮಿಯಲ್ಲಿ ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಅದನ್ನು ಕೂಡ ಇದೇ ವಾರದಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಆ ಸ್ವಿಮ್ಮಿಂಗ್ ಪೂಲ್ ಕಟ್ಟೋದಕ್ಕೂ ಕೂಡ ಕೆಲಸಗಳನ್ನ ಪ್ರಾರಂಭ ಮಾಡ್ತೀನಿ ಅಲ್ಲೇ ಇಂಡಿಯಾ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದೇವ್ರು ಹೇಳಿದಂಗೆ ಇದು ಹೊರಾಂಗಣ ಕ್ರೀಡಾಂಗಣ ಮತ್ತು ಇಂಡೋರ್ ಹೊರಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಸಹಕ್ಕೆ ಇಚ್ಛೆ ಯಾಕಂದ್ರೆ ಕೆಲವಷ್ಟು ನಮ್ಮ ಮುಜಗಂಡಿ ಗುರುಗಳು ಹೇಳಿದಂಗೆ ನಾನು ಭೂಮಿ ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ ಕೆಲವಷ್ಟು ಅವ್ರು ಉದ್ಘಾಟನೆ ಮಾಡ್ರ ನಮ್ ಜಗಜೀವ್ರಾವ್ ಭವನ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಜಗಜೀನ್ ರಾವ್ ಭವನ ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಹೆಚ್ಚಾಂಜನೆಯವರು ನಾಲ್ಕು ಕೋಟಿ ಇಡೀ ರಾಜ್ಯದಲ್ಲಿ ಎರಡೆ ಎರಡು ಭವನ ಎರಡೇ ಎರಡು ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ನಮ್ಮ ಇಲಕಲ್ ನಗರದ ಜನಸಂಖ್ಯೆ ಆಧರಿಸಿ ಏನು ಎರಡ್ ಸಾವಿರದ ಹದಿನೂರು ಹದಿನಾಲ್ಕರಿಂದ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿ ನೀರಿನ ವ್ಯವಸ್ಥೆಯನ್ನ ಮಾಡಿದ್ವಿ ಅದು ಇವತ್ತು ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ನಾವು ಇದ್ವಿ ಆ ಜನಸಂಖ್ಯೆ ಆಧಾರವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಪೂರಕವಾಗಿ ಪುಡ್ಯ ನಮ್ಮ ನಗರಸಭೆಯವರಿಗೆ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವರಿಗೂ ಆಗ್ತಾ ಇಲ್ಲ ಹೆಚ್ಚಿಗೆ ಕನೆಕ್ಷನ್ ನಾನು ಮನವಿ ಮಾಡ್ಕೊಂಡಿದೀನಿ ಈಗಾಗಲೇ ಮೂವತ್ತಾರು ಕೋಟಿ ರೂಪಾಯಿ ಇಲ್ಕಲ್ಲಕ್ಕೆ ಟ್ವೆಂಟಿ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕ ಮೂವತ್ತಾರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಮತ್ತು ಹುರ್ಗೊಂಡ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಯುಜಿ ಡಿ ವರ್ಕಿಗೆ ಶಾಂಕ್ಷನ್ ಆಗಿದ್ದಾರೆ ಇವು ಅಭಿವೃದ್ಧಿ ಅಂತಾರೆ ಇದಕ್ಕೆ ಆದೇಶ ಕೊಡ್ತೀನಿ ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಇವ್ರು ಏನ್ ಮಾಡ್ರೆ ತಗೊಂಡ್ಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳ ಈಗ ಅದಲ್ಲದೆ ಇಳಕಲ್ದಕ್ಕೆ ಇನ್ನೂ ಹಲವಾರು ಯೋಜನೆಗಳು ಬರ್ತಾವೆ ಸ್ವಲ್ಪ ದಿವಸ ಹೇಳೋದಿಲ್ಲ ಬಂದ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಇಳಕಲ್ ನಗರಕ್ಕೆ ಹಾಕೋಬೇಕು ಅಂತ ನನಗೆ ಕನಸಿದೆ ಆ ಯೋಜನೆ ಮಾಡೋದ್ರ ಜೊತೆ ಇಳಕಲ್ ನಗರವನ್ನ ಈ ಸರಿ ನಾನು ಒಂದು ಸುಂದರ ನಗರವಾಗಿ ಮಾಡೇ ತೋರಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳ್ತೀನಿ ಈಗಾಗಲೇ ಅನೇಕ ಬದಲಾವಣೆ ಕಾಣ್ತಿದಿರಿ ಜನ ಏನೇನು ಬದಲಾವಣೆ ಕಾಣ್ತಾ ಇನ್ನು ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮತ್ತು ಗೊತ್ತಿದೆ ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು ಇದು ಉದ್ದೇಶಪೂರ್ವಕವಾಗಿ ಪೂರ್ವಕವಾಗಿ ನಿಲ್ಸ್ಯಾರ ಎದಕ್ಕೆ ನಿಲ್ಲಿಸಿದ್ರು ಅನ್ನೋದನ್ನ ನಮ್ಮ ಇಲಾಖೆಯವರು ಹೇಳಿದವ ಇಲ್ಲಿ ಇದು ಕ್ರೀಡಾ ಇಲಾಖೆಗಾಗಿ ಇದು ಬಿಟ್ಟುಕೊಟ್ಟಂತ ಆರ್ ಎಕರೆ ಭೂಮಿ ಈ ಆರು ಎಕರೆಯಲ್ಲಿ ಭೂಮಿಯಲ್ಲೇ ಉದ್ದೇಶ ರೂಪವಾಗಿದೆ ಇವು ಕ್ರೀಡೆ ಇಲಾಖೆ ಅನುಮತಿ ಇಲ್ಲ ಅಂತ ಅನುಮತಿ ಇಲ್ಲ ಅಂದ್ರೆ ಸೀದಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ ಈಗಾಗಲೇ ಅದಕ್ಕೆ ಮೂವತ್ ನಲ್ವತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ಸರ್ಕಾರದ್ದೇ ಅದನ್ನ ಹಾಕಿಬಿಟ್ರು ಅದಕ್ಕೂ ಕೂಡ ತೊಂದರೆ ಆಗಿದೆ ಅದಕ್ಕೆ ನಾವು ಬೇರೆ ಜಾಗ ತೋರಿಸಿದೀವಿ ಬೇರೆ ಜಾಗದಲ್ಲಿ ಎಲ್ಲಿ ನೀವು ಟೆಂಡರ್ ಡಾಕ್ಯುಮೆಂಟ್ ಎಲ್ಲೇ ಐತಿ ಎಲ್ಲಿ ಟ್ಯಾಂಕ್ ಅನ್ನ ನಾವು ದೌಷಗಳಿಸಿದ್ವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದ ಅವರು ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯೋ ನೀರನ್ನ ತೊಂದರೆ ಮಾಡ್ತಾ ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಹೇಳ್ತಿದ್ದೆ ನಾನು ಪ್ರತಿಭಟನೆ ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು ಈ ಕೂತದಲ್ಲಿ ಇಲ್ಲೇ ಇಲ್ಲ ನನಗೆ ಗೊತ್ತಿಲ್ಲ ಅವ್ರು ಹೇಳಿದಾರೋ ಏನು ಅವ್ರು ಹಾಲಿ ವಸ್ತಿ ಮುಗ್ದು ಯಾಕಂದ್ರೆ ರಾಯಚೂರು ರಾಯಚೂರು ಜಿಲ್ಲೆ ಮಿಂಗ್ಸೂರ್ ತಾಲೂಕನಾಗೆ ಇರೋರು ಇಲ್ಲಿ ಇರ್ತಲ್ಲೂ ಇರೋದು ಅಪ್ಪ ಮಗ ನಗರ ಅಲ್ಲೇ ಅವ್ರ ಹಾಲಿ ಹೊಸ ತಿರ್ಕಲ್ಜಿಯನ್ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ ಅಲ್ಲೇ ಇರ್ತಾರೆ ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡಿರ್ಲಿ ಒಂದ್ ಮನಿ ಮಾಡ್ಕೊಂಡು ಬಂದು ಮಾತಾಡೋದು ಹೋಗೋದು ಇದೇ ಕಾರ್ಯಕ್ರಮ ಮಾಡ್ತಾರೆ ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ಲಾಲ್ ಪ್ರಶ್ನೆ ಕೇಳ್ತಾರ ಶಾಸಕರ ಹಂಗ ಮಾಡಿದ್ರಿ ಇವ್ರು ಹಿಂಗ ಮಾಡಿದ್ರಿ ಅನ್ತೀವಿ ಅವ್ರು ಕೇಳೋರು ಮಾಧ್ಯಮದವರು ಅವ್ರು ಕೇಳಿದ ತಕ್ಷಣ ಅವ್ರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರ ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ದಾಖಲೆ ಇಟ್ಕೊಂಡು ಮಾತಾಡ್ತಾರೆ ಸುಮ್ಮನೆ ಆರೋಪ ಇಲ್ಲ ಪೆಂಡ್ರಾಯವ್ ಐತಿರ್ತಾರೆ ಪೆಂಡ್ರೈವ್ ಬಿಡುಗಡೆ ಮಾಡಂತೀನಿ ಏನೇನು ಪೆಂಡ್ರೈವ್ ಇಟ್ಕೊಂಡು ಅದನ್ನ ಯಾರು ಕೊಟ್ರ ಯಾರು ನೆಡಿಸಾರ ಎಲ್ಲ ನನ್ ಮಾಹಿತಿ ಐತಿ ಆದರೆ ನಾನು ಇಷ್ಟೇ ಹಾಕಿನಿ ಸುಮ್ಮನೆ ಈ ಆರೋಪಗಳನ್ನ ಸುಳ್ಳು ಆರೋಪಗಳನ್ನ ಏನೇನು ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ ಅದಕ್ಕೆ ಹೇಳ್ತಿರ್ತೀನಿ ನಾನು ಬಹಳ ಸಾರಿ ಹೇಳಿದೀನಿ ಆ ಶಬ್ದವನ್ನ ಮತ್ತಿಲ್ಲಿ ಬಳಸೋದಿಲ್ಲ ಅದನ್ನ ಹೇಳ್ತೀನಿ ಬಂದಾಗ ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದು ನಮ್ಮ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ ಅವ್ರು ಏನ್ ಮಾಡಿದಾರ ಅವ್ರದಿ ಏನೋದನ್ನ ತಂದು ಬೇಕಾದ್ರೆ ತೋರಿಸ್ತೀವಿ ತೋರಿಸೋದು ದುಡ್ಡು ಬಿಟ್ಟು ಸುಮ್ಮನೆ ಮಾತಾಡೋದು ಮಾಧ್ಯಮ ಬರೋಂಗಿಲ್ಲ ತಿಂಗಳು ಇಲ್ಲೇ ಇಲ್ಲ ಮತ್ತೆ ಆರು ತಿಂಗಳಿಗೆ ಒಮ್ಮೆ ಬರೋದು ಟೂರಿನ್ ಥಿಯೇಟರ್ ಮಾಡ್ಕೊಂಡು ನಮ್ಮಕಲ್ ಇಳಕಲ್ ದುರ್ಗು ತಾಲೂಕು ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡೋದೇ ಮಾಡ್ತೀವಿ ಸ್ವಲ್ಪ ನಾವು ಮಾಡೋದಕ್ಕೆ ಕೊಡ್ತೀವಿ ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾಮಗಾರಿಯನ್ನು ನಮ್ಮ ಕ್ರೀಡೆ ಏನು ಅಭಿಯಂತರರು ಇವತ್ತಿನ ಪ್ರಾರಂಭ ಮಾಡಬೇಕು ನಮ್ಮ ಇಳಿಕ ನಗರಸಭೆ ಆಯಿತು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ ಕಾಮಗಾರಿಯನ್ನು ಪ್ರಾರಂಭ ಮಾಡ್ರಿ ಮತ್ತೆ ಇನ್ನೊಂದ್ ಹೇಳಿದ್ರು ಇಲ್ಲಿ ಹೈ ಟೆನ್ಷನ್ ಹೋಗ್ಬಿಟ್ಟು ಅವ್ರು ಹೆಂಗ್ ಮಾಡ್ತಾರ ಕ್ರೀಡಾಂಗಣ ಅಂತೇಳಿ ಅವರಿಗೆ ನನಗೆ ಅಧಿಕಾರ ಆಗುತ್ತದಂದ್ರೆ ಏನಂತ ಅರ್ಥರಾಗಿ ತಿನ್ನು ಜನಪ್ರತಿನಿಧಿ ಇದೋ ಅಸಾಧ್ಯ ಅಲ್ಲ ಸರ್ಕಾರ ಇದೆ ನಮ್ಮ ಮಾನ್ಯ ಕೆ ಸಿ ಎಸ್ ಜಾರ್ಜ್ ಮೊನ್ನೆ ತಾನೇ ಬಾಗಲಕೋಟೆಗೆ ಬಂದಿದ್ದರು ನಾನು ಮನವಿ ಮಾಡಿಕೊಂಡಿದ್ದೆ ಅವ್ರಿಗೆ ನೀವು ಹೈ ಟೆನ್ಷನ್ ವೈರ್ ಅನ್ನ ನಮ್ಮ ಯು ಸಿ ಕೇಬಲ್ ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ ಈಗಾಗಲೇ ಆ ಅನುಮತಿಯನ್ನು ನಮ್ಮ ಮಾನ್ಯ ಕೆ ಸಿ ಸಾಹೇಬ್ರು ಸಾಹೇಬರು ಅನುಮತಿಯನ್ನು ಕೊಟ್ಟಿದ್ದಾರೆ ಅವರು ಕೆಲವೇ ದಿನಗಳಲ್ಲಿ ಈ ಎಲ್ಲ ಕೇಬಲ್ಸ್ ಅಂಡರ್ ಗ್ರೌಂಡ್ ಹೋಗ್ತಾವೆ ಯು ಸಿ ಕೇಬಲ್ ಹಾಕ್ತಾರೆ ಅವರಿಗೆ ಈಗಾಗಲೇ ಅದಕ್ಕೂ ಕೂಡ ಅನುದಾನ ಆಗಿದೆ ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ ಆ ಯುಜಿ ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಮಾಡಿ ನಾವು ಬೇರೆ ಕ್ರೀಡಾಂಗಣವನ್ನು ಮಾಡ್ತೀವಿ ಯಾಕಂದ್ರೆ ಹೈ ಟೆನ್ಷನ್ ಆಗಿದ್ರೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆ ಅವರು ಹೇಳಿದ್ರು ಅದಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ ಸುಮ್ಮನೆ ಮಾತಾಡೋದು ಮಾಡ್ಲಾರ್ದವ್ರು ಏನಂತಾರಲ್ಲ ನೆಲ ಡೌಕ್ ಐತಿ ಅಂತ ಹೇಳ್ತಾರೆ ಅದಕ್ಕೆ ಇದು ಕಾಯಂ ನೆಲ ಡೌಕ್ ಐತಿ ನಾನೇನ್ ಮಾಡಕ್ ಆಗೋದಿಲ್ಲ ಅದಕ್ಕೆ ನಮ್ಮ ನೆಲ ಸೀದಾ ಐತಿ ಅವ್ರ ನೆಲ ಡೌಕ್ ಇರ್ಬೋದು ನಮ್ಮ ನೆಲ ಸೀದಾ ಐತಿ ನಾವು ನಿಷೇಧ ನಡಿತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಒಟ್ಟಾರೆ ನಮ್ಮ ಇಲಿಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದ್ವಿ ಮತ್ತು ವಿಶೇಷವಾಗಿ ಇಳಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ ಯೂಸ್ಗಳ ಇಂಡೋರ್ ಸ್ಟೇಡಿಯಂ ಇವು ಮುಖ್ಯವಾಗಿ ಅದ್ರ ಜೊತೆಗೆ ಒಂದು ಜಿಮ್ ಕೂಡ ಇದೆ ನಮ್ಮ ಯುವಕರಿಗೆ ವಿಶೇಷವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಜಿಮ್ ಅನ್ನು ಕೂಡ ನಾವು ಇವತ್ತು ಅವ್ರ ಜೊತೆಗೆ ಮಾಡಬೇಕು ಅಂತ ಹೇಳಿ ನಾವು